ಕಸ್ತೂರಿ ಬಾಯರಿ ರವರು ಬರೆದಿರುವಂತಹ ಕಲ್ಲಾದಳು ಅಹಲ್ಯೆ ಕಥೆಯ ಆರಂಭ. ಚಳಿಗಾಲದ ಪ್ರಾರಂಭದ ದಿನಗಳು. ದೀಪಾವಳಿ ಹಬ್ಬ ಈಗ ತಾನೇ ಮುಗಿದಿದೆ. ಮೂರು ಸಂಜೆಯ ಹೊತ್ತಿನಲ್ಲಿ ಅಹಲ್ಯ ಸಿಟಿ ಮಾರ್ಕೆಟಿನ ಆ ಗೊಂಬೆಗಳ ಅಂಗಡಿಯ ಮುಂದೆ ನಿಂತಿದ್ದಾಳೆ. ಬೇಗನೆ ಕತ್ತಲಾಗಿದೆ. ಆ ದಿನದ ಕೆಲಸ ಮಾಡಿದ ಟೈಪ್ ಮಾಡಿದ ಕೆಲ ನೋಟ್ಸ್ಗಳನ್ನು ಅವಳು ಎಡಗೈಯಲ್ಲಿ ಫೈಲಿನಲ್ಲಿ ಬಿಗಿದು ಕಟ್ಟಿ ಹಿಡಿದಿದ್ದಳು. ಯಾವುದೋ ಹೇಳಲಾಗದ ಅಸಮಾಧಾನದ ಹೊಗೆ ಅವಳನ್ನು ಆವರಿಸಿತ್ತು. ಬೆಂಗಳೂರಿನ ವಾಹನ ದಟ್ಟಣೆಗೋ ಚಳಿಗಾಲದ ಮಂಜಿಗೋ ಒಂಥರ ಹೊಗೆ ಹಾಕಿದ ಹಾಗೆ ಮುಸುಕಿನಲ್ಲಿ ಎಲ್ಲ ಬಸ್ಸುಗಳು ತಿಂಗಳು ತುಂಬಿದ ಬಸುರಿಯ ಹೆಂಗಸಿನ ಹಾಗೆ ನಿಧಾನವಾಗಿ ಹೊಟ್ಟೆ ಉಬ್ಬಿಸಿಕೊಂಡು ಸರ್ಕಲ್ಲಿನ ಸುತ್ತಲೂ ಹಾಯ್ದು ಹೋಗುತ್ತಿದ್ದವು. ಅವಳಿಗೆ ಬೆಳಗ್ಗೆ ಶೇಖರ ಹೇಳಿದ ಮಾತು ಕಿವಿಯಲ್ಲಿ ಮತ್ತೆ ಪ್ರತಿಧ್ವನಿಸಿದಂತಾಯಿತು. ಎಂಟು ದಿವಸವಾಯಿತು ಹೇಳಿ ನಿಮಗೆ. ಸುಮಿಗೆ ಆಫೀಸಿನಿಂದ ಬರುತ್ತಾ ಟೆಡ್ಡಿ ಬೇರ್ ತೆಗೆದುಕೊಂಡು ಬಾ, ಅಲ್ಲೇ ದಾರಿಯಲ್ಲಿ ಸಿಟಿ ಮಾರ್ಕೆಟಿನಲ್ಲಿಳಿದು ತಂದರಾಯ್ತು. ನೀನು ನನಗೇನೋ ಆದಾಗ ತಂದರಾಯ್ತು ಅಂತ ತಿಳಿದುಕೊಂಡ ಹಾಗಿದೆ. ನಿನಗೆ ರಾತ್ರಿಯ ಪಾಳಿ, ನೀನೇನೋ ಏನೇನೋ ನೆಪ ಹೇಳಿ ದಿನಾಲೂ ಬರೀ ಕೈಲಿ ಮನೆಗೆ ಬರ್ತೀಯ. ಸುಮಿ ದಿನಾಲೂ ಕಣ್ಣೀರು ಹಾಕುತ್ತಾಳೆ. ಕಳ್ಳಿನಿಂದ ಬಂದರೆ ತಾನೇ ಕಕ್ಕುಲತೆ ಹುಟ್ಟೋದು. ಒಟ್ಟಾರೆ ನನ್ನ ಗ್ರಹಚಾರ. ಅವಳಿಗೆ ಆಘಾತವಾಗಿತ್ತು. ತಾವಿಬ್ಬರೂ ಮದುವೆಗೆ ಮೊದಲು ಮಾಡಿಕೊಂಡ ಒಪ್ಪಂದವೇನು? ಯಾವ ಕಾರಣಕ್ಕೂ ಅವಳು ನೌಕರಿ ಬಿಡಬಾರದು, ಮತ್ತೆ ಸುಮಿಯನ್ನು ತಪ್ಪಿಯೂ ತಾಯಿ ಇಲ್ಲದ ಮಗು ಅಂತ ಟ್ರೀಟ್ ಮಾಡಬಾರದು, ಮತ್ತೆ ಅಂತರದಲ್ಲಿ ಇನ್ನೊಂದು ಮಗುವನ್ನು ಪಡೆಯಬೇಕು. ಮದುವೆಯ ಮೊದಲು ಶೇಖರ ಎಷ್ಟೊಂದು ಓಲೈಸಿದ್ದ. ಇಬ್ಬರೂ ದುಡಿಯುತ್ತಿದ್ದವರಾಗಿದ್ದರಿಂದ ಆರ್ಥಿಕ ಮುಗ್ಗಟ್ಟು ಅಷ್ಟೊಂದು ಇಲ್ಲ. ಸುಮಿಯನ್ನು ಇಡೀ ದಿವಸ ನೋಡಿಕೊಳ್ಳಲು ಆಯಾಳನ್ನು ಇರಿಸಿದ್ದರು. ಅವಳ ಬೇಕು ಬೇಡಗಳನ್ನು ಖುದ್ದಾಗಿ ತಾನೇ ಪೂರೈಸುತ್ತಿದ್ದಳು. ಇವಳ ಆರೈಕೆಯಿಂದ ಸುಮಿ ಗುಂಡು ಗುಂಡಾಗಿ ಎಲ್ಲರೂ ಪ್ರೀತಿ ಮಾಡಿ ಮುದ್ದು ಮಾಡುವಂತಹ ಮೂರೂವರೆ ವರ್ಷದ ಮಗಳಾಗಿದ್ದಾಳೆ. ಈಗ ಎರಡು ವರ್ಷಗಳ ಹಿಂದೆ ಇಂತಹ ಚಳಿಗಾಲದ ಸಂಜೆ ಅವನ ಭೇಟಿಯಾಗಿ ಪ್ರೀತಿ ಹುಟ್ಟಿ ಇಬ್ಬರೂ ಮದುವೆಯಾಗಿದ್ದೇವೆ. ಕೆಲವೊಂದು ನಿರ್ಧಾರಗಳನ್ನು ತೆಗೆದುಕೊಂಡಿದ್ದೇವೆ. ಶೇಖರ ಈಗೇಕೆ ಇಲ್ಲ ಸಲ್ಲದ ಧ್ವನಿ ಏರಿಸಿ ಮಾತನಾಡಿದ? ಅವಳ ಅಂಗಡಿ ಮುಂದೆ ಬಂದು ನಿಂತ ಕಾರಿನ ಹಾರ್ನಿಗೆ ಎಚ್ಚೆತ್ತಳು. ಮತ್ತೆ ಬದಿಗೆ ಸರಿದು ಅಂಗಡಿಯೊಳಗೆ ನಡೆದು ಹೋದಳು. ಎದುರಿಗೆ ಗಾಜಿನ ಕಪಾಟುಗಳಲ್ಲಿ ಸಾವಿರಾರು ಬಣ್ಣ ಬಣ್ಣದ ಗೊಂಬೆಗಳು, ಟೆಡ್ಡಿ ಬೇರ್ಗಳು. ಅವಳಿಗೆ ಒಮ್ಮೆಲೆ ಬಣ್ಣದ ಹೂತೋಟದಲ್ಲಿ ಇಳಿದು ಬಂದಂತಾಯಿತು. ಸುಮಿ ಎಲ್ಲ ಗೊಂಬೆಗಳ ಮಧ್ಯೆ ತನ್ನ ಕೈ ಹಿಡಿದು ಸುತ್ತಿದಂತೆ, ತಾನು ಕೈಯಲ್ಲಿ ಗೊಂಬೆಗಳ ಹಿಡಿದು ಅವುಗಳ ಸೌಂದರ್ಯ ವೀಕ್ಷಿಸಿದಂತೆ, ಮನೆಯ ತುಂಬೆಲ್ಲ ಗೊಂಬೆಗಳನ್ನು ಒಯ್ದು ಇರಿಸಿಕೊಂಡಂತೆ ಅವಳು ಭಾವಿಸಿಕೊಂಡಳು. ಎಸ್ ಮೇಡಮ್, ಯಾವ ತರಹದ ಗೊಂಬೆಗಳು ಬೇಕು? ಅಂಗಡಿಯವ ಕೇಳಿದಾಗಲೇ ಅವಳ ವಾಸ್ತವಕ್ಕೆ ಇಳಿದಳು.
ಮೈತುಂಬ ಕೂದಲುಗಳಿದ್ದ ಕರಡಿಗೊಂಬೆ ಪಿಂಕ್ ಕಲರಿನದ್ದು ಹಾಗೂ ಬ್ರೌನ್ ಕಲರಿನ ಅಲ್ಸೇಸಿಯನ್ ನಾಯಿಮರಿಗಳ ಗೊಂಬೆಗಳನ್ನು ಅವಳು ಆರಿಸಿಕೊಂಡಳು. ಈ ದಿನ ಶೇಖರ ಖಂಡಿತ ಖುಷಿಯಾಗುತ್ತಾನೆ ಅಂತ ಅವಳು ತನ್ನಲ್ಲೇ ಅಂದುಕೊಂಡಳು. ಗೊಂಬೆಗಳ ಪ್ಯಾಕ್ಗಳನ್ನು ಅಂಗಡಿಯ ಮುದ್ರಿತ ಕ್ಯಾರಿಬ್ಯಾಗ್ನಲ್ಲಿ ಹಾಕಿಕೊಟ್ಟಾಗ ಅವಳು ಬಿಲ್ಕೌಂಟರಿನ ಹತ್ತಿರ ಬಂದು ಪರ್ಸ್ ತೆಗೆಯಬೇಕೆಂದಾಗ ಪಕ್ಕನೆ ಅವಳ ದೃಷ್ಟಿ ಕ್ಯಾಶ್ ಕೌಂಟರಿನ ಪಕ್ಕದಲ್ಲಿದ್ದ ಗ್ಲಾಸಿನ ಕಪಾಟುಗಳ ಮೇಲೆ ಹೋಯಿತು. ನಿಜ, ಎಂತಹ ಮುದ್ದಾದ ಮೊಲದ ಮರಿಯ ಪ್ರತೀಕ! ಬಿಳಿಯ ಬಣ್ಣದಲ್ಲಿ ಹುದುಗಿದ ಅದರ ಕಣ್ಣುಗಳು ತನ್ನನ್ನೇ ನೋಡುತ್ತದೆ ಎಂದು ಅಹಲ್ಯಳಿಗೆ ಅನಿಸತೊಡಗಿತು. ಕ್ಯಾಶ್ ಕೌಂಟರಿನಲ್ಲಿದ್ದವರಿಗೆ ಆ ಮೊಲದ ಮರಿ ಬೇಕಲ್ಲ ಎಂದಳು. ಅವನು ಬೆಲ್ ಮಾಡಿ ಮೊಲದ ಮರಿಯ ಗೊಂಬೆ ತರಲು ಹೇಳಿದ. ಅವಳಿಗೆ ತಾನು ಬಾಲ್ಯದಿಂದಲೂ ಹಂಬಲಿಸುತ್ತಿದ್ದ ಅಪೂರ್ವ ವಸ್ತುಗಳು ತನಗೆ ದಕ್ಕಿದವು ಎಂಬ ಉಲ್ಲಾಸ ಎದೆಗಿಳಿಯಿತು. ಅದನ್ನು ಪ್ಯಾಕ್ ಮಾಡಿ ಕೊಡಲು ಹೇಳಿ ಬಿಲ್ ಪಾವತಿಸಿದಳು. ಯಾಕೋ ಅವಳು ಆ ಕ್ಷಣ ಹಗುರಾದಳು. ಸಿದ್ದಾಪುರ ತಾಲೂಕಿನ ಆ ಹಳ್ಳಿ, ಆ ಕಾಡಿನ ಮಧ್ಯೆ, ಆ ಒಂಟಿ ಮನೆಯಲ್ಲಿ ಅವಳ ಬಾಲ್ಯ ಛಂಗನೆ ಜಿಗಿದು ಓಡುವ ಮೊಲಗಳ ಮರಿಗಳೊಂದಿಗೆ ಜಿಗಿಯುತ್ತಾ ಬೆನ್ನಟ್ಟಿ ಓಡುತ್ತಾ ಶಾಲೆಯ ಬಿಟ್ಟ ನಂತರ ಬಿಲದೊಳಗೆ ಹುಡುಕುತ್ತಾ ಜಾರಿತ್ತು. ಹೈಸ್ಕೂಲಿನ ಕೊನೆಯ ವರ್ಷ ಮುಗಿಯುವವರೆಗೂ ಅಹಲ್ಯೆ ಮೊಲಗಳೊಂದಿಗೆ ಓಟದ ಸ್ಪರ್ಧೆ ನಡೆಸಿದ್ದಳು. ಮನೆಯ ಕೆಲಸದಾಳು ಕಾಯ ಒಮ್ಮೆ ಇವಳ ಪ್ರೀತಿ ಕಂಡು ಹಾಡಿಯಿಂದ ಎರಡು ಮೊಲದ ಮರಿಗಳನ್ನು ಸಾಹಸ ಮಾಡಿ ಹಿಡಿದು ತಂದಿದ್ದ. ಅವಳಪ್ಪಯ್ಯ ಅಂಗಳದಲ್ಲಿ ಸಾಕಿದ್ದ ಸೀಳು ನಾಯಿಯ ಆ ಭಾರೀ ಬೇಟೆಯ ಸ್ವಭಾವ ಗೊತ್ತಿದ್ದ ಕಾರಣ ಕಾಯನನ್ನು ಅಂಗಳದಿಂದಲೇ ವಾಪಸ್ಸು ಕಳುಹಿಸಿದ್ದ. ಆ ದಿನ ಅವಳು ಊಟ ಬಿಟ್ಟು ಪ್ರತಿಭಟಿಸಿದ್ದಳು. ಅವಳಿಗೆ ಮೊದಲಿನಿಂದಲೂ ಮೊಲದ ಮರಿಗಳನ್ನು ಸಾಕುವ ಹಂಬಲ. ಶಿರಸಿಯಲ್ಲಿ ಕಾಲೇಜು ಓದುತ್ತಿದ್ದಾಗಲೂ ತನ್ನ ಹಂಬಲವನ್ನು ಗೆಳತಿಯರ ಮಧ್ಯೆ ಹಂಚಿಕೊಳ್ಳುತ್ತಿದ್ದಳು. ಅವರೆಲ್ಲ ತಮಾಷೆ ಮಾಡಿ ನಗುತ್ತಿದ್ದರು. ಅವಳು ಕೆಲಸ ಸಿಕ್ಕಿ ಬೆಂಗಳೂರಿನ ಗಡಿಬಿಡಿಯಲ್ಲಿ ಒಂದಾದಾಗ ಸ್ವಲ್ಪ ಮಟ್ಟಿಗೆ ಮೊಲದ ಮರಿಗಳ ಸಾಕುವ ಹಂಬಲ ಮರೆತಿದ್ದಳು. ಈ ದಿನ ಪಕ್ಕನೆ ಮೊಲದ ಗೊಂಬೆ ಅವಳ ಆಶೆಯನ್ನು ಹಿಮ್ಮಡಿಸಿತ್ತು. ಮನೆಗೆ ಬರುವ ಹಾದಿಯಲ್ಲಿ ಅವಳು ವಿಚಾರ ಮಾಡುತ್ತಾ ಬಂದಿದ್ದಳು. ಈ ಮೊಲದ ಬೊಂಬೆಯನ್ನು ಸುಮಿಯ ಕೈಗೆ ಕೊಡಬಾರದು. ಮತ್ತೆ ಇಂತಹ ಗೊಂಬೆ ಸಿಗುತ್ತದೆಯೋ ಇಲ್ಲವೋ? ಇದನ್ನು ಜತನವಾಗಿ ತನ್ನೊಡಲಿನಲ್ಲಿ ಈಗಾಗಲೇ ಮೂಡಿದ ಕರುಳ ಕಂದನಿಗೋಸ್ಕರ ಇಡಬೇಕು. ಶೇಖರನಿಗೆ ಕೂಡ ಈ ತನ್ನ ಬಾಲ್ಯದ ಹಂಬಲ ತಿಳಿಸಬಾರದು. ನನ್ನ ಬಯಕೆಗೆ ಕಂಡ ಹರ್ಷವಿದು. ಒಣಗಿ ಹೋಗಿದ್ದ ತೊರೆಯಲ್ಲಿ ಮತ್ತೆ ನೀರು ಜಿನುಗುತ್ತಿದೆ. ಹೊಟ್ಟೆಯೊಳಗಿನ ಮಗು ಖುಷಿಯಿಂದ ಒದ್ದಾಡಿದ ಅನುಭವ ಅವಳಿಗಾಯಿತು. ಮನೆಗೆ ಬಂದವಳೇ ಆಫೀಸಿನ ಫೈಲುಗಳನ್ನು ಮೊದಲು ಸೋಫಾದ ಮೇಲೆ ಒಗೆದು ಅವಳು ಕೈಕಾಲಿಗೆ ನೀರು ಹಾಕದೆ ಸೀದಾ ತನ್ನ ಮಲಗುವ ಕೋಣೆಗೆ ಹೋದಳು. ಅವಳ ಮಾರುದ್ದ ಜಡೆ ಅವಳನ್ನು ಹಿಂಬಾಲಿಸಿತು. ಅವಳೊಳಗೆ ಏನೋ ಹೊಸದು ಪ್ರವೇಶವಾದ ಹಗುರತೆ. ಅದು ಅವಳ ಹೃದಯದ ಸಂವೇದನೆ ಇರಬೇಕು. ಒಮ್ಮೊಮ್ಮೆ ವೈಯಕ್ತಿಕ ಅನುಭವ ಸಾಮೂಹಿಕ ಖುಷಿ ಕೊಡುವಂತೆ ಅವಳ ಉಲ್ಲಾಸದ ನಡುಗೆ ಇತ್ತು.
ಆಯಾ ಅಮ್ಮ ಅವರು ಇವತ್ತು ದಣಿದು ಬಂದವರಂತೆ ಕಾಣುವುದಿಲ್ಲವಲ್ಲ ಅಂತ ಬಹಳ ಆಶ್ಚರ್ಯ ಹೊಂದಿದಳು. ಒಂದು ಅಮೂಲ್ಯ ವಜ್ರವನ್ನು ಗೌಪ್ಯವಾದ ಸ್ಥಳದಲ್ಲಿ ಇರಿಸುವಂತೆ ಅಹಲ್ಯ ಆ ಮೊಲದ ಗೊಂಬೆಯನ್ನು ತನ್ನ ಕಪಾಟಿನ ಬುಡದಲ್ಲಿ ಯಾರಿಗೂ ತೋರದಂತೆ ಬಚ್ಚಿಟ್ಟಳು. ಮತ್ತೆ ಆ ಸಂಜೆ ಸುಮಿಯ ಜೊತೆ ಖುಷಿಯಿಂದ ಗೊಂಬೆಗಳ ಒಡಗೂಡಿ ಆಟ ಆಡಿದಳು. ಶೇಖರ ಅಹಲ್ಯೆ ಸುಮಿಗೆ ಗೊಂಬೆಗಳನ್ನು ತಂದುದನ್ನು ಕಂಡು ಮುದಗೊಂಡ. ಅಹಲ್ಯೆ ತನ್ನ ಎರಡನೆಯ ಪತ್ನಿಯಾಗಲು ಒಪ್ಪಿದ್ದು ಮೊದಲು ಅವನಿಗೆ ಆಶ್ಚರ್ಯ ಆಗಿತ್ತು. ಪದವೀಧರೆ, ಸಾಧು ಕಪ್ಪು ನೀಲ ಜಡೆ. ಬಿ ಎಸ್ಸಿ ಮಾಡಿ ಒಂದು ಕಂಪನಿಯಲ್ಲಿ ಕೆಲಸಕ್ಕೆ ಇದ್ದಾಳೆ. ವರ್ಷ ಮೂವತ್ತೈದರ ಹತ್ತಿರ ಬಂದಿದೆ. ಅವಳಪ್ಪ ಜಾತಕ ಅಂತ ತಿರುಗಾಡಿ ಕೈ ಚೆಲ್ಲಿ ಕುಳಿತಿದ್ದರು. ತಾನು ಪ್ರತಿಷ್ಠಿತ ಕಂಪನಿಯಲ್ಲಿ ಕೈತುಂಬ ಸಂಬಳ ಪಡೆಯುವ ಸಾಫ್ಟ್ವೇರ್ ಇಂಜಿನಿಯರ್. ಮೇಲಾಗಿ ಒಂದೇ ಮಗು, ಅದೂ ಹೆಣ್ಣು ಮಗು ಹೊಂದಿದ್ದ ಕಾರಣ ತನ್ನ ತಡವಾದ ಮದುವೆಯ ಹಾದಿ ಸುಗಮವಾಗಲೆಂದೇ ಮದುವೆಗೆ ಒಪ್ಪಿದಳೇ ಅಂತ ಹಲವು ಬಾರಿ ಯೋಚಿಸಿದ್ದಾನೆ. ಮದುವೆಗೆ ಕೆಲಸ ಮುಂದುವರಿಸಿಕೊಂಡು ಹೋಗಲು ಒಪ್ಪಿಗೆ ಪಡೆದಿದ್ದಳು. ಮಗುವನ್ನು ಪ್ರೀತಿಯಿಂದ ಸಾಕುತ್ತೇನೆ ಎಂದು ಕರಾರು ಮಾಡಿಕೊಂಡಿದ್ದಳು. ಅದರಂತೆ ನಡೆದುಕೊಂಡಿದ್ದಳು. ಆದರೆ ಶೇಖರ ಇಲ್ಲದ ಆತಂಕ, ಕಳವಳ ಹೆಚ್ಚಿಸಿ ಅವಳ ಮೇಲೆ ಅನುಮಾನ ವ್ಯಕ್ತಪಡಿಸುತ್ತಿದ್ದ. ಅವಳು ತಾಳ್ಮೆ ಕಳೆದುಕೊಂಡಿರಲಿಲ್ಲ. ಈಗ ತನ್ನ ಒಡಲಲ್ಲೂ ಚಿಗುರೊಡೆದಿದೆ. ಈ ವಿಷಯ ಶೇಖರನಿಗೆ ತಿಳಿಸಬೇಕು ಎಂಬ ಉಲ್ಲಾಸದಲ್ಲಿ ಅವಳಿದ್ದಳು. ಆ ದಿನ ಕಂಪನಿಯ ಭಾರೀ ಕೆಲಸದ ಒತ್ತಡದಲ್ಲಿ ಶೇಖರ ತನಗೆ ಬಂದ ವಿದೇಶ ಯೋಗದ ಬಗ್ಗೆ ಅಹಲ್ಯೆಯಲ್ಲಿ ಬಹಳ ಹುರುಪಿನಿಂದ ಹೇಳುತ್ತಿದ್ದ. ಆರು ತಿಂಗಳ ವಿದೇಶವಾಸ. ನೀನು ಸುಮಿಯನ್ನು ಅತ್ಯಂತ ಪ್ರೀತಿ ಕಾಳಜಿಯಿಂದ ನೋಡಿಕೊಳ್ಳಬೇಕು. ಒಂದು ಕೂದಲೆಳೆಯೂ ಕೊಂಕುವ ಹಾಗಿಲ್ಲ. ಮನೆಯಲ್ಲಿ ಎಲ್ಲ ವ್ಯವಸ್ಥೆ ಇಂದ ಇರಬೇಕು. ಬೇಕಾದರೆ ಆರು ತಿಂಗಳು ಪೇ ಲಾಸ್ನಲ್ಲಿ ರಜೆ ಹಾಕು. ನಾನು ಕಂಫರ್ಟ್ ಆಗಿ ವಿದೇಶದ ಪ್ರವಾಸ ಮುಗಿಸಬೇಕು. ಅದು ನಿನ್ನ ಜವಾಬ್ದಾರಿ. ಅಹಲ್ಯೆ ತನ್ನ ಬಸುರಿನ ಬಗ್ಗೆ ಹೇಳಿದಳು. ಅವನು ಒಮ್ಮೆಲೆ ವ್ಯಗ್ರನಾದ. ಅದರ ರಗಳೆ ಈಗೇಕೆ? ನನಗೆ ವಿದೇಶ ಪ್ರವಾಸದ ಯೋಗ ಕೂಡಿ ಬಂದಿದೆ. ಸುಮೀನ ಬಿಟ್ಟು ನಾನು ಹೇಗೆ ಹೋಗೋದು ಅಂತ ಗಲಿಬಿಲಿಗೊಂಡಾಗ ನಿನ್ನದು ಎಂತಹುದು ಅಡೆತಡೆ? ನಾಳೆನೇ ಹೋಗಿ ಅಬಾರ್ಷನ್ ಮಾಡಿಸಿಕೊಂಡು ಬಾ. ಮಕ್ಕಳೇನು ಬೇಕಾದಾಗ ಹುಟ್ಟಿಸಬಹುದು. ಈಗ ನಮಗೆ ಸುಮಿ ಇದ್ದಾಳಲ್ಲ, ಅದು ಈಗ ನಮ್ಮ ಮನೆಯಲ್ಲಿ ಬರುವುದು ಬೇಡ. ನೂರೆಂಟು ತಾಪತ್ರಯಗಳು ಹುಟ್ಟುತ್ತದೆ. ಅಹಲ್ಯೆ ದಂಗಾದಳು. ಎಷ್ಟೊಂದು ಹಿತ ಕೊಡುವ ತಾಯ್ತನ ಹೊರಲು ಅವಳು ಕನಸುಗಳನ್ನು ಅಣಿ ಮಾಡಿಕೊಂಡಿದ್ದಳು. ಶೇಖರ ಬಿಲ್ಕುಲ್ ಮಗು ಬೇಡ ಎನ್ನುತ್ತಿದ್ದಾನೆ. ಇದೇ ಏನು ನಾನು ಬಯಸಿದ ಸುಖ? ಅವಳ ಗಂಟಲಿಗೆ ಬಂಡೆಕಲ್ಲು ತುರುಕಿದಂತಾಯ್ತು. ನಿನ್ನೆ ಮೊಲದ ಗೊಂಬೆ ತೆಗೆದುಕೊಂಡಾಗ ತನ್ನಲ್ಲಿ ಹುಟ್ಟಿದ ಕಂಪನಿಗಳು, ಚಿಗುರುಗಳು, ಉಲ್ಲಾಸದ ಹನಿಗಳು ಎಲ್ಲವೂ ಅಗ್ನಿಕುಂಡಕ್ಕೆ ಹವಿಸ್ಸು ಅರ್ಪಿಸಿದಂತೆ ಅವಳು ಖಾಲಿಯಾದಳು. ಶೇಖರ ಈ ಮಟ್ಟದ ಯೋಚನೆ ಮಾಡುತ್ತಾನೆಂದು ಅವಳು ಕನಸಿನಲ್ಲಿಯೂ ಎಣಿಸಿರಲಿಲ್ಲ. ಅಂದರೆ ಶೇಖರನಿಗೆ ನಾನು ಸುಮಿಯನ್ನು ನೋಡಿಕೊಳ್ಳುವ ಒಂದು ಅನಿವಾರ್ಯ ಆಯ್ಕೆ ಮಾತ್ರ.
ಇಲ್ಲಿ ನನ್ನದಾವುದೂ ನನ್ನದಲ್ಲ. ಎಲ್ಲವೂ ಅವನ ಆದೇಶದಂತೆ ನಡೆಯಬೇಕು. ಈ ಪೂರಕವಾಗಿ ಬದುಕುವುದು ಅವಳಿಗೆ ಸಾವಿರ ಸಾವಿರ ಕುದಿಯುವ ನೀರಿನ ತುಂಬಿದ ಕೊಡಗಳೆಲ್ಲವನ್ನೂ ಒಮ್ಮೆಲೇ ಮೈಯೆಲ್ಲ ಸುರಿದಂತಾಯಿತು. ಅವಳು ಬೆಂದು ಬಸವಳಿದಳು. ಪಾಪ ಯಕ್ಷ ಪ್ರಶ್ನೆಯಾಗಿ ಎದುರು ನಿಂತು ಕೆಣಕಿದಂತಾಯಿತು. ಅವಳ ನೆತ್ತಿ ಬಹು ಆಳದ ಕೊಳ್ಳದಲ್ಲಿ ನೂಕಿದಂತಾಯಿತು. ಅವಳ ಕಾಮನೆ ವಾಸನೆ ಎಲ್ಲವೂ ಚೂರು ಚೂರಾಗಿ ಛಿದ್ರ ವಿಛಿದ್ರವಾದವು. ಅವಳು ಬಹಳ ನೊಂದು ಕೊಂಡಳು. ಹೃದಯ ದುಃಖದಿಂದ ತುಂಬಿಕೊಂಡು ವಿಲವಿಲ ಒತ್ತಾಡಿದಳು. ಬೇಗುದಿ ಸತತವಾಗಿ ಎದೆಯೊಳಗೆ ಇಳಿದು ಪರಿಪರಿಯಾಗಿ ಅಪರಿಮಿತ ರೂಪದಲ್ಲಿ ಅವಳು ಬೇಯತೊಡಗಿದಳು. ಅವಳು ಶೇಖರನಿಗೆ ಮೆಲ್ಲನೆ ಹೇಳಿದಳು, ನೀವೀಗ ಮನೆಯ ಎಲ್ಲ ಬಾಗಿಲು, ಕಿಟಕಿ, ಸಂದಿಗೊಂದಿ ಎಲ್ಲವನ್ನೂ ಒಂದೇ ಮಾತಿನಲ್ಲಿ ಮುಚ್ಚಿ ಹಾಕಿಬಿಟ್ಟಿರಿ. ನಮ್ಮನ್ನು ಯಾರೂ ನೋಡಬಾರದೆಂದು. ಮತ್ತೆ ಬೇರೆ ಯಾರ ದೃಷ್ಟಿಯೂ ನೀವು, ಸುಮಿ, ನಾನು ಮನೆಯೊಳಗೆ ಬರದಂತೆ ತಡೆಗೋಡೆ ಕಟ್ಟುತ್ತಿದ್ದೀರಿ. ಬದುಕು ನಿಂತ ನೀರಲ್ಲವಲ್ಲ, ಅದು ಸದಾ ಹರಿಯುವ ನದಿ. ಹೊಸ ಹರಿವು, ಹೊಸ ತಿರುವು. ನೋಡಿ ಶೇಖರ, ಒಡಲೊಳಗಿಂದ ನಮ್ಮನ್ನಾರೋ ದಿಟ್ಟಿಸುತ್ತಿದ್ದಾರೆ. ನನಗೆ ಭಾಸವಾಗುತ್ತಿದೆ. ಕಣ್ಣು ತೆರೆದು ನಮ್ಮನ್ನು ದಿಟ್ಟಿಸಿ ಪ್ರಶ್ನೆ ಕೇಳುತ್ತಿದ್ದಾರೆ. ನಾಳೆ ನಾವು ಮಾಡುವ ತೀರ್ಮಾನ ಗುನ್ನಿಯಾಗಿ ನಮ್ಮನ್ನು ಪಶ್ಚಾತ್ತಾಪದಲ್ಲಿ ಸುಡುತ್ತದೆ. ನನಗೆ ತಾಯ್ತನದ ತೀವ್ರ ಹಂಬಲವಿದೆ. ಈಗಾಗಲೇ ಹತ್ತಿರ ರಿಸ್ಕ್ ವಯಸ್ಸಿನಲ್ಲಿ ನಾನಿದ್ದೇನೆ. ಮುಂದೂಡಿದರೆ ಮತ್ತೆ ಚಿಗುರು ಹುಟ್ಟುವುದೋ ಇಲ್ಲವೋ ಯಾರಿಗೆ ಗೊತ್ತು? ನೀವು ವಿದೇಶಕ್ಕೆ ಹೋಗುವ, ಇಲ್ಲಿ ಸುಮಿಯನ್ನು ನೋಡಿಕೊಳ್ಳುವ, ಮತ್ತೆ ನೀವು ವಿದೇಶದಿಂದ ವಾಪಸ್ಸು ಬರುವ ಹೊತ್ತಿಗೆ ಮತ್ತೆ ಹೊಸ ಮಗುವಿನ ತಂದೆ ಆಗುತ್ತೀರಿ. ಅದರ ಸುಖ ಎಲ್ಲವನ್ನೂ ನಾನು ನಿಭಾಯಿಸುತ್ತೇನೆ. ಮಗು ಬೇಡ ಅಂತ ಮಾತ್ರ ಹೇಳಬೇಡಿ. ಅದೆಲ್ಲ ಸಾಧ್ಯವಿಲ್ಲ. ನೀನು ನಿನ್ನ ಕರ್ತವ್ಯ ಹಾಗೂ ಸುಮಿಯಿಂದ ವಿಮುಖ ಇಷ್ಟು ಬೇಗ ಆಗುವುದು ನನಗಿಷ್ಟವಿಲ್ಲ. ನನಗೆ ಬೇಡಾಗಿದ್ದು ನಿನಗೂ ಬೇಡ. ಸುಮಿಗೆ ಸರಿಯಾದ ಕಾಳಜಿ ಸಿಗದಿದ್ದರೆ ಅವಳ ಬಾಲ್ಯ ಹಾಳಾಗುತ್ತದೆ. ನನಗೆ ಸುಮಿ ಬಹಳ ಮುಖ್ಯ. ನಿನ್ನ ಹೊಟ್ಟೆಯಲ್ಲಿ ಹುಟ್ಟುವ ಮಗುವಿಗಿಂತ ನೀನು ಬಸಿರು ಬಾಣಂತನ, ಸಣ್ಣ ಮಗು ಕೆಲಸ ಅಂತ ನನ್ನ ಮಗಳನ್ನು ಆತಂಕದಲ್ಲಿ ತಳ್ಳುತ್ತೀಯ. ಮೇಲಾಗಿ ನನಗೆ ನನ್ನ ಕರಿಯರ್ ಮುಖ್ಯ. ನಿನ್ನದೆಲ್ಲ ರಗಳೆ ಸಹಿಸಲು ನಾನು ನಿನ್ನ ಮದುವೆ ಆಗಿಲ್ಲ. ಸುಮಿಯ ಜೀವನ ಮುಖ್ಯ. ನೀನು ಸರಳವಾಗಿ ಹೋಗಿ ನಾಳೆಯೇ ಅಬಾರ್ಷನ್ ಮಾಡಿಸಿಕೊ. ಲೇಡಿ ಡಾಕ್ಟರ್ಗೆ ಫೋನ್ ಮಾಡಿ ತಿಳಿಸುತ್ತೇನೆ. ಶೇಖರ ಬಾಂಬ್ ಹಾಕಿದ್ದ. ಅವಳು ಚೂರಾದಳು. ಮರುದಿನ ಆಫೀಸಿನಲ್ಲಿ ಅವಳಿಗೆ ನೆಟ್ಟಗೆ ಕುಳಿತು ಕೆಲಸ ಮಾಡಲಾಗಲಿಲ್ಲ. ಮನೆಯಲ್ಲಿ ಅತ್ತಿಗೆಯ ಹಿರಿತನ, ವಯಸ್ಸಾದ ತಾಯಿಗೆ ತಿಳಿಸಿ ಅವಳಿಗೆ ತಲೆಬಿಸಿ ಮಾಡುವುದರಲ್ಲಿ ಯಾವ ಅರ್ಥವಿಲ್ಲ. ಅಮ್ಮ ಖಂಡಿತ ಗರ್ಭಪಾತಕ್ಕೆ ಒಪ್ಪಲಾರಳು. ಅಹಲ್ಯೆಗೆ ಈ ಬದುಕಿನ ಹೆಣಿಗೆಗೆ ಎಲ್ಲೋ ಎಳೆ ತಪ್ಪಿದೆ ಅಂತ ತೀವ್ರವಾಗಿ ಅನಿಸತೊಡಗಿತು.
ಆರ್ದ್ರತೆ ಇಲ್ಲದ ಶೇಖರ ಅವಳ ಒಂದು ಭಾವಕ್ಕೂ ಸ್ಪಂದಿಸದವನಾಗಿದ್ದ. ಮದುವೆಗೆ ಮುಂಚೆ ಅವನೊಂದು ಸೆಕ್ಯುರಿಟಿ ಕೊಡುವ ಗಂಡಸು. ಕೈತುಂಬ ಸಂಬಳ, ಮೇಲಾಗಿ ಸಂಸಾರದಲ್ಲಿ ನೊಂದ ಒಂದು ಮಗುವಿನ ತಂದೆ. ತನ್ನ ಬದುಕು ತಿಳುವಳಿಕೆಯ ಪಾತಳಿಯ ಮೇಲೆ ಚಿಗುರಬಹುದು. ತಾನು ತುಂಬ ಘನವೆತ್ತ ಮತ್ತು ಮರ್ಯಾದೆಯ ಬದುಕು ಮಾಡಬೇಕು. ಒಂದು ವಿಶಿಷ್ಟ ಹೆಣ್ಣು ಮಗುವಿನ ತಾಯಾಗಬೇಕು ಎಂಬೆಲ್ಲ ಕನಸು ಕಂಡಿದ್ದಳು. ತಾನು ಬಸುರಿ ಎಂಬ ವಿಷಯ ತಿಳಿದೊಡನೆ ಧಡಕ್ಕನೆ ಒಂದೇ ಮಾತಿಗೆ ಅಬಾರ್ಷನ್ ಮಾಡಿಸಿಕೊ ಅಂತ ಹೇಳಿದನಲ್ಲ ಆ ಶೇಖರ ತಾಯ್ನ ಒಂದು ಭಾವ ಕೂಡ ಹೇಳಿಕೊಳ್ಳಲು ಬಿಡಲಿಲ್ಲವಲ್ಲ. ಅವಳಿಗೆ ಆಫೀಸು, ಬೆಂಗಳೂರು ಎಲ್ಲವೂ ಭೂಮಿಯೊಳಗೆ ಕುಸಿದು ಹೋದಂತೆ ಅನಿಸಿತು. ಸಿಡಿಲ ತಲೆ, ಉರಿಯುವ ಎದೆ ಹೊತ್ತು ಅವಳು ಎಂ ಡಿಯ ರೂಮ್ ಹೊಕ್ಕಳು. ಸರ್, ನನಗೆ ಮಾರ್ನಿಂಗ್ ಸಿಕ್ನೆಸ್, ಬಿಡಲಾರದೆ ವಾಂತಿಯಾಗುತ್ತಿದೆ. ಕುರ್ಚಿ ಮೇಲೆ ಕುಳಿತುಕೊಳ್ಳಲಾಗದಷ್ಟು ಸುಸ್ತು. ದಯವಿಟ್ಟು ನಾಲ್ಕು ದಿವಸದ ರಜೆ ಸ್ಯಾಂಕ್ಷನ್ ಮಾಡ್ತೀರಾ? ಕಂಪನಿಯ ಕೆಲಸವನ್ನು ಸಾಧ್ಯವಾದರೆ ಮನೆಯಲ್ಲಿ ಮುಗಿಸಿ ತರುತ್ತೇನೆ. ದಯವಿಟ್ಟು ಲೀವ್ ಕೊಡಿ ಸರ್. ಅಷ್ಟು ಹೇಳುವಷ್ಟರಲ್ಲಿ ಅವಳಿಗೆ ದುಃಖ ಒತ್ತರಿಸಿ ಬಂದು ತಾನು ದಿಕ್ಕೇಡಿ ಎಂಬ ಭಾವನೆ ಬಂದು ಎಂ ಡಿಯ ಮುಂದೆ ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದಳು. Take your seat please M D ಹೇಳಿದಾಗ ಅವಳು ದುಃಖದ ಭಾರವನ್ನು ಕಡಿಮೆ ಮಾಡಿಕೊಳ್ಳಲು ಕುರ್ಚಿಯ ಮೇಲೆ ಕುಳಿತಳು. ಬಹಳ ಸಮಯದ ನಂತರ ಅವಳು ತನ್ನನ್ನು ತಾನೇ ಸಂಭಾಳಿಸಿಕೊಂಡಳು. ಮನೆಗೆ ಬಂದಾಗ ಆ ಮನೆ ತನ್ನದಲ್ಲ, ನಾನೊಂದು ಮುರಿದ ಮನೆಯಲ್ಲಿ ಮುದುರಿ ಕುಳಿತ ಗುಬ್ಬಿಯ ಹಾಗೆ. ಅವಳಿಗೆ ಮಂಕುತನ ಆವರಿಸಿತು. ಶೇಖರ ತುಂಬ ಕ್ರೂರವಾಗಿ ತನ್ನೊಡನೆ ನಡೆದುಕೊಂಡ. ಅವನಿಗೆ ತನ್ನ ಕರಿಯರ್, ವಿದೇಶ ಯಾತ್ರೆ, ಮಗಳು ಮಾತ್ರ ಮುಖ್ಯ. ತನ್ನ ಯಾವ ಭಾವಗಳನ್ನೂ ಅವ ಮುಕ್ಕಾಗಿಸಿಕೊಳ್ಳಲಾರ. ಎಂತಹ ಸ್ವಾರ್ಥಿ ಅವನು. ಅಹಲ್ಯೆಗೆ ಮೊದಲ ಬಾರಿ ದಾಂಪತ್ಯದಲ್ಲಿ ಬರೀ ಬಿರುಕು ತುಂಬಿದ ಗೆರೆಗಳೇ ಕಂಡುಬಂದವು. ತನ್ನ ಸುತ್ತಲಿನ ಜಗತ್ತು ಬರೀ ಶೂನ್ಯ, ಇಲ್ಲಿ ಯಾರಿಗೂ ಯಾವ ಸಂಬಂಧವೂ ಇಲ್ಲ ಅಂತ ಅನಿಸತೊಡಗಿತು. ಮನೆಯಲ್ಲಿ ರಜೆ ಹಾಕಿ ಇದ್ದವಳಾದರೂ ಅವಳಿಗೆ ಸುಮಿಯನ್ನೂ ಮುದ್ದು ಮಾಡಲಾಗಲಿಲ್ಲ. ಹೊಟ್ಟೆಯಲ್ಲಿ ಮುಲುಕಾಡುವ ವಸ್ತುವಿನ ಮೇಲೆ ಅವಳಿಗೆ ತಿರಸ್ಕಾರ, ಸಿಟ್ಟು ಎರಡೂ ಏಕಕಾಲಕ್ಕೆ ಹುಟ್ಟಿಕೊಂಡವು. ಅವಳು ಸುಮ್ಮನೆ ಛಾವಣಿ ನೋಡುತ್ತಾ ನಾಲ್ಕೂ ರಜೆಯ ದಿನಗಳನ್ನು ಕಳೆದಳು. ಈ ಮಧ್ಯೆ ಶೇಖರ ತನ್ನ ಪರದೇಶ ಯಾತ್ರೆಯ ತಯಾರಿಯಲ್ಲಿದ್ದ. ಸುಮಿ ಅಪ್ಪ ದೂರ ಹೋಗುವುದನ್ನು ಅರ್ಥ ಮಾಡಿಕೊಳ್ಳಲಾರದ ವಯಸ್ಸಿನಲ್ಲಿದ್ದಳು. ಶೇಖರ ಕಂಪನಿಯಿಂದ ರಾತ್ರಿ ಹನ್ನೆರಡು ಗಂಟೆಗೆ ಬಂದರೂ ಈ ದಿನ ಡಾಕ್ಟರ್ ಹತ್ತಿರ ಹೋಗಿದ್ದೆಯಾ ಎಂಬ ಪ್ರಶ್ನೆಯನ್ನು ಕೇಳಲು ಮರೆಯಲಿಲ್ಲ. ಅಹಲ್ಯೆ ಹಾರಿಕೆಯ ಉತ್ತರಗಳನ್ನು ಕೊಡುತ್ತಿದ್ದಳು. ಈ ದಿನ ಆಫೀಸಿನಲ್ಲಿ ಹೊತ್ತಾಯ್ತು, ಈ ದಿನ ಡಾಕ್ಟರ್ ಕ್ಲಿನಿಕ್ಗೆ ಬರಲಿಲ್ಲ, ಇವಾಗ ಮೂಡ್ ಸರಿಯಿಲ್ಲ ಅಂತ ಏನೋ ನೆಪಗಳನ್ನು ಹುಟ್ಟು ಹಾಕಿದಳು. ಅವಳಿಗೆ ಆ ಮಹಾನಗರದಲ್ಲಿ ತನ್ನವರೆಂಬುದು ಯಾರೂ ಇಲ್ಲ. ತನ್ನ ತಾಯ್ತನ ಬಹಳ ಆತಂಕದಲ್ಲಿದೆ. ಅಪ್ಪ, ಅಮ್ಮ, ಅಣ್ಣಂದಿರು ಶೇಖರನ ಮುಂದೆ ನಿಂತು ಜೋರುಬಾಯಿ ಮಾಡಲಾರರು. ಇನ್ನು ತಾನೇ ಒಂದು ವಿಷಯಕ್ಕೆ ಗಟ್ಟಿಯಾಗಿ ಬಡಿದಾಡಬೇಕು. ಈ ಬಸಿರನ್ನು ತೆಗೆಸಿದರೆ ಮುಂದೆ ಗರ್ಭ ನಿಲ್ಲದಿದ್ದರೆ ಹೇಗೆ? ಗಂಡಸರಿಗೆ ಈ ವಿಷಯ ಬೇಗನೆ ತಲೆಯೊಳಗೆ ಹೋಗಲಾರದು. ಆದರೆ ಶೇಖರ ಹಠಮಾರಿ. ಅವನ ಒತ್ತಾಯಕ್ಕೆ ಎಲ್ಲಿ ತನ್ನ ಮನಸ್ಸು ದೇಹ ಘಾಸಿಗೊಳ್ಳುತ್ತದೆಯೋ? ಅಹಲ್ಯ ವಿಚಾರ ಮಾಡಿ ಮಾಡಿ ಬಳಲಿದಳು. ಆ ದಿನ ಭಾನುವಾರ. ಸುಮಿಗೆ ಎಣ್ಣೆ ನೀರು ಹಾಕಿ ಅಹಲ್ಯೆ ತಾನೂ ಎಣ್ಣೆಯನ್ನು ತಲೆ ತುಂಬ ಮೆತ್ತಿಕೊಂಡಿದ್ದಳು. ಬೆಳಗಿನ ತಿಂಡಿ ಮುಗಿದಿತ್ತು. ಅವಳು ಇನ್ನೇನು ಸ್ನಾನಕ್ಕೆ ಹೊರಡುವ ಹೊತ್ತು. ಶೇಖರ ಅಡಿಗೆ ಮನೆಗೆ ಬಂದವನೇ, ಬೇಗನೆ ತಯಾರಾಗಿರು, ಡಾಕ್ಟರ್ ಬಳಿ ಹೋಗೋಣ. ಈ ದಿನ ಡಾಕ್ಟರರ ಅಪಾಯಿಂಟ್ಮೆಂಟ್ ತೆಗೆದುಕೊಂಡಿದ್ದೇನೆ. ಇನ್ನೂ ಕೇವಲ ಒಂದು ವಾರ ಮಾತ್ರ ಕಾಲಾವಕಾಶ. ನನ್ನ ವಿದೇಶ ಪ್ರಯಾಣಕ್ಕೆ ಎಲ್ಲ ಬಟ್ಟೆ ಬರೆ ಪ್ಯಾಕಿಂಗ್ ಆಗಬೇಕು. ಆಫೀಸಿನಲ್ಲಿ ರಜೆ ಮಂಜೂರು ಮಾಡಿಸಿಕೊಂಡೆಯೋ ಹೇಗೆ? ಅವನ ಮಾತುಗಳ ಎಡೆಯಲ್ಲಿ ಅವಳ ಧ್ವನಿಯ ಒಂದು ಎಳೆಯೂ ಹಾಯಲಿಲ್ಲ. ಅವಳಿಗೆ ತನ್ನ ಈ ತಾಯ್ತನ ಹೇಗಾದರೂ ಮಾಡಿ ಉಳಿಸಿಕೊಳ್ಳಬೇಕಿತ್ತು. ಅವಳು ಮೆಲ್ಲನೆ ಹೇಳಿದಳು, ನೋಡಿ ಶೇಖರ, ನನಗಾಗಲೇ ಮೂವತ್ತೆರಡು ವರ್ಷ. ಸದ್ಯ ಗರ್ಭ ನಿಂತಿದೆ. ಮೊದಲ ಗರ್ಭ ತೆಗೆಸಬಾರದು ಅಂತ ಅಮ್ಮ ಹೇಳುತ್ತಿದ್ದಳು. ಆಫೀಸಿಗೆ ಬೇಕಾದರೆ ರಜೆ ಹಾಕಿ ಮನೇಲಿ ಇರ್ತೀನಿ. ಆದರೆ ಗರ್ಭ ತೆಗೆಸಿಕೊಳ್ಳುವುದು ಯಾಕೋ ನನಗೆ ಸರಿ ಕಾಣುತ್ತಿಲ್ಲ. ನಮಗೂ ಒಂದು ಮಗುವಾಗಲಿ. ಸುಮಿ ಮತ್ತು ಇನ್ನೊಂದು ಎರಡು ಕಣ್ಣುಗಳ ಹಾಗೆ ಇರಲಿ. ಯಾವುದು ಸರಿ ಅಂತ ವಿಚಾರ ಮಾಡೋ ಶಕ್ತಿ ನಮ್ಮಿಬ್ಬರಿಗಿದೆಯಲ್ಲ. ಅವಳಿಗೆ ತಿಳಿಯದ ಹಾಗೆ ಅವಳ ಧ್ವನಿಯಲ್ಲಿ ಬಿಗಿ ಕಾಣಿಸಿಕೊಂಡಿತು. ಶೇಖರ ಉಗ್ರನಾದ. ಅದೆಲ್ಲ ನನಗೊತ್ತಿಲ್ಲ. ಈ ಮಗು ಬೇಡ ಅಂದರೆ ಬೇಡ. ಬೇಗ ಹೊರಡು, ಡಾಕ್ಟರ್ ವೇಳೆ ಕೊಟ್ಟಿದ್ದಾರೆ. ನಾನು ವಿದೇಶದಿಂದ ಬರುವುದು ಬಿಡುವುದು ಅಲ್ಲಿಗೆ ಹೋದ ಮೇಲೆ ನಿರ್ಧಾರವಾಗುತ್ತದೆ. ಬಸಿರು, ಬಾಣಂತನ ಅಂತ ನೀನು ಓಡಾಡಿದರೆ ನನ್ನ ಕರಿಯರ್ ಗತಿಯೇನು? ನಾನು ಹೇಳಿದಷ್ಟು ಕೇಳು. ಸದ್ಯ ಯಾವುದರ ಜಂಜಡ ಬೇಡ. ನೀನು ಸುಮಿಯನ್ನು ಚೆನ್ನಾಗಿ ನೋಡಿಕೊಂಡರೆ ಸಾಕು. ಬೇಗ ಸ್ನಾನ ಮಾಡಿ ಬಾ, ನಾನು ರೆಡಿಯಾಗುತ್ತೇನೆ. ಬಚ್ಚಲು ಮನೆಯೊಳಗೆ ಹೋದ ಅಹಲ್ಯೆಗೆ ದುಃಖ ಉಮ್ಮಳಿಸಿ ಬಂತು. ತಲೆಯ ಮೇಲೆ ಚೊಂಬಿನಿಂದ ನೀರು ಸುರಿದೇ ಸುರಿದುಕೊಂಡಳು. ಸ್ವಲ್ಪ ಉಬ್ಬಿದ ಹೊಟ್ಟೆಯ ಮೇಲೆ ಮೆಲ್ಲನೆ ಕೈಯಾಡಿಸಿಕೊಂಡಳು. ಅವಳಿಗೆ ಇಡೀ ಮನೆ ಖಾಲಿ ಆದಂತೆ ಅನಿಸತೊಡಗಿತು. ನೀರಿನ ಹನಿಗಳೊಡನೆ ಎಷ್ಟೋ ಲಾಟಿಗಳು ಹರಿದಾಡಿದವು. ಎಷ್ಟೋ ಬಿಗಿದ ಮುಷ್ಟಿಗಳು ಅವಳ ಉಬ್ಬಿದ ಹೊಟ್ಟೆಯನ್ನು ಗುದ್ದಿದವು. ಶೇಖರನ ಮಾತುಗಳು ಗಗನವನ್ನು ಭೇದಿಸುವ ಘೋಷಣೆ ಅನಿಸಿತು. ಈ ದಿನ ನನ್ನತನವೆಲ್ಲ ಲೂಟಿಯಾಗುತ್ತದೆ ಎಂದು ಅವಳು ಅಲ್ಲಿಯೇ ಹೆದರಿ ಕುಸಿದಳು. ಸ್ನಾನದ ಮನೆಯಿಂದ ಬದಲಾದ ಮುಖ, ಶೂನ್ಯವಾದ ಕಣ್ಣೋಟ ಹೊತ್ತು ಅವಳು ಹೊರಗೆ ಬಂದಳು.
ಅವ ನನ್ನನ್ನು ಬಿಡುವುದೇ ಇಲ್ಲ. ದಬ್ಬಾಳಿಕೆಯಿಂದ ತಾನೆಣಿಸಿದಂತೆ ಮಾಡುತ್ತಾನೆ. ಯಾವ ಕರ್ಮಕ್ಕೆ ಇವನನ್ನು ಮದುವೆ ಆದೆ? ಉಹುಂ. ತನ್ನೊಳಗೆ ಏನೋ ಆಗುತ್ತಿರುವಂತೆ ಅವಳು ಅಂತರ್ಮುಖಿಯಾಗಿದ್ದಳು. ಒಂದು ಗಳಿಗೆ ಅವಳು ಕಲ್ಲಿನ ವಿಗ್ರಹದಂತೆ ಹಾಲಿನಲ್ಲಿ ನಿಂತಳು. ನಂತರ ನಿಧಾನವಾಗಿ ರೂಮಿಗೆ ಹೋಗಿ ಸೀರೆ ಬದಲಿಸಿ ಬಂದಳು. ಶೇಖರನೊಡನೆ ಒಂದೂ ಮಾತನಾಡುವುದು ಅವಳಿಗೆ ಬೇಡವಾಗಿತ್ತು. ಇದು ಅವನೊಂದಿಗೆ ಎಂದೂ ಮುಗಿಯದ ಮೌನ. ಈ ಕ್ಷಣ ಅವಳಿಗೆ ಮೌನ ಹೆಚ್ಚು ಒಳ್ಳೆಯದೆನಿಸಿತು. ಅವಳೊಳಗೆ ಮೈತುಂಬ ಅಮಂಗಳ ಭಾವ ಆವರಿಸಿತ್ತು. ಅವಳಿಗೆ ಸಮಾಧಾನವಿರಲಿಲ್ಲ. ಮೆಲ್ಲನೆ ದ್ವೇಷದ ಒಂದು ಕಿಡಿ ಅವಳ ಮನಸ್ಸಿನೊಳಗೆ ಸುಳಿಯಿತು. ಅವಳ ಅಂತರಂಗ ಕುಸಿಯಿತು. ಅವಳು ಕೋಪಗೊಳ್ಳಲಿಲ್ಲ ನಿಶ್ಚಯಿಸಿದಳು. ನರ್ಸಿಂಗ್ ಹೋಂನ ಬಾಗಿಲನ್ನು ವಧಾ ಸ್ಥಳವನ್ನು ಪ್ರವೇಶಿಸುವಂತೆ ಅವಳು ಅವನೊಟ್ಟಿಗೆ ಹೊಕ್ಕಳು. ಅವನ ಹೆಜ್ಜೆಗಳು ಬರೀ ಅಹಂಕಾರದಿಂದ ತುಂಬಿದೆ. ಅವನೊಬ್ಬ ಸ್ವಾರ್ಥಿ. ಮದುವೆ ಆಗಿ ಒಂದು ಹೆಣ್ಣಿನ ಮನಸ್ಸನ್ನು ಅರ್ಥ ಮಾಡಿಕೊಳ್ಳದ ತಿಳಿಗೇಡಿ. ಅವನ ಮೊದಲ ಹೆಂಡತಿ ಇವನನ್ನು ಹೇಗೆ ಅರ್ಥೈಸಿದ್ದಳೋ? ಹೆರಿಗೆಯಲ್ಲಿ ಸತ್ತಳೆಂಬ ಸಮಾಚಾರ ಮಾತ್ರ ಅವಳಿಗೆ ಗೊತ್ತಾಗಿತ್ತು. ಇಂದು ಯಾರ ಭಾವನೆಗಳಿಗೂ ಸ್ಪಂದಿಸದ ಕಲ್ಲು ಹೃದಯ. ಅವಳು ಹಣ್ಣಾದ ವಿಚಾರಗಳಿಂದ ಮತ್ತಷ್ಟು ಕುಗ್ಗಿದಳು. ಡಾಕ್ಟರ್ ಕೇಳಿದ ಎಲ್ಲ ಪ್ರಶ್ನೆಗಳಿಗೂ ತನ್ನ ಒಪ್ಪಿಗೆ ಇದೆ ಎಂದು ಪ್ರತಿಕ್ರಿಯಿಸಿದಳು. ಅವಳನ್ನು ಓಟಿಗೆ ಕರೆದುಕೊಂಡು ಹೋದಾಗ ಅವಳ ಮೈ ಜುಮ್ಮೆಂದಿತು. ಕಾಲುಗಳು ಏಕಕಾಲಕ್ಕೆ ಭಾರವೂ ಜಡವೂ ಹೊಂದಿದವು. ಏಕಕಾಲಕ್ಕೆ ಎರಡು ಆತ್ಮಗಳ ಕುತ್ತಿಗೆ ಹಿಸುಕುತ್ತಿರುವ ಅನುಭವ ಅವಳಿಗಾಯಿತು. ಅವಳ ಅರೆಪ್ರಜ್ಞೆ ಮನಸ್ಸಿಗೆ ಮುದ್ದಾದ ಮಗು ಮೊಲದ ಗೊಂಬೆಗಳೊಡನೆ ಹರಿದಾಡುತ್ತಾ ಆಟವಾಡುವ ದೃಶ್ಯ ಕಣ್ಣ ಮುಂದೆ ಬಂದಂತಾಗಿ ಅವಳು ಉಮ್ಮಳಿಸಿದಳು. ಅಮ್ಮಾ ಎಂಬ ನರಳಿಕೆ ಅವಳ ಬಾಯಿಂದ ಹೊರಬಿದ್ದಿತು. ಎರಡೂ ಕಣ್ಣಲ್ಲಿ ನೀರಿನ ಹನಿಗಳು ಜಾರಿ ಬೀಳುತ್ತಿದ್ದವು. ಮನೆಗೆ ಬಂದಾಗ ಅಹಲ್ಯೆ ಹೊಟ್ಟೆ ತೊಳೆಸಿದ ಅವಾಂತರದಲ್ಲಿ ರೇಸಿನಲ್ಲಿ ಓಡಿ ಹೈರಾಣಾಗಿ ಸೋತು ಮಲಗಿದವರಂತೆ ತನ್ನ ರೂಮಿನಲ್ಲಿ ಹೋಗಿ ಮಲಗಿಬಿಟ್ಟಳು. ಕಣ್ಣು ಮುಚ್ಚಿದಾಗ ಊರ ತನ್ನ ಮನೆಯಲ್ಲಿ ಎಲ್ಲರೂ ದುಃಖಿಸುತ್ತಿದ್ದಾರೆ. ಮನೆ ತುಂಬ ಜನ ಸೇರಿದ್ದಾರೆ. ಅಪ್ಪ ಅಳುತ್ತಿದ್ದಾರೆ. ಅಮ್ಮ ಎದೆ ಬಡಿದುಕೊಳ್ಳುತ್ತಿದ್ದಾಳೆ. ಅಣ್ಣ ಬಿಕ್ಕಿ ಬಿಕ್ಕಿ ಅಳುತ್ತಿರುವ ದೃಶ್ಯಗಳು ಗೋಚರಿಸಿದವು. ಅದೊಂದು ಸ್ತಬ್ಧ ಚಿತ್ರದಂತೆ ಕಂಡಿತು. ಭಾನುವಾರ ರಜೆ ಇದ್ದರೂ ಶೇಖರ ಇವರ ಕೋಣೆಯೊಳಗೆ ಹಣಿಕಿ ಹಾಕಲಿಲ್ಲ. ಮಗಳು ಸುಮಿಯೊಡನೆ ಊಟ, ಆಟ, ಮಲಗುವುದು ಎಲ್ಲ ಮಾಡಿದ. ಆಯಾ ತಂದ ಊಟ ಉಂಡು ಅಹಲ್ಯೆ ಮಾತ್ರೆಗಳ ನುಂಗಿ ಮುದುಡಿ ಮುದುಡಿ ಮಲಗಿದಳು. ತುಸು ಕಾಯು ದೇವರೇ, ನಾನು ನನ್ನದೇ ಓಣಿಯಲ್ಲಿ ಹೆಜ್ಜೆಗಳ ಗುರುತು, ಓಡುವ ಮೊಲದ ಮರಿಯ ಗುರುತು ಎಲ್ಲವನ್ನೂ ಮೂಡಿಸಬೇಕು. ಬರೀ ಚಹರೆಗಳು, ಉರಿವ ಚಹರೆಗಳು. ಅವಳು ಜೀವ ಹಿಂಡಿ ಹಿಂಡಿ ನೊಂದಳು. ಎರಡು ಮೂರು ದಿವಸ ಸೂರ್ಯನ ಕಿರಣಗಳು ತಾಕದೆ ಹೊರಳಾಡಿದಳು. ಶೇಖರ ತನ್ನ ಒಡ್ಡೋಲಗದ ತಯಾರಿ ನಡೆಸಿದ್ದ.
ಅವಳು ಕಠೋರ ನಿರ್ಧಾರ ತೆಗೆದುಕೊಂಡಳು ತನ್ನಲ್ಲಿ ತಾನೇ. ಗರ್ಭ ಕಳಚಿದ ನಾಲ್ಕನೇ ದಿವಸ ಅವಳು ಶೇಖರ ಆಫೀಸಿಗೆ ಹೋದ ನಂತರ ಕೆಲಸದಾಳಿಗೆ ಸುಮಿಯನ್ನು ನೋಡಿಕೊಳ್ಳಲು ಹೇಳಿ ಈಗ ಆಸ್ಪತ್ರೆಗೆ ಹೋಗಿ ಬರುತ್ತೇನೆ ಅಂತ ಹೇಳಿ ಮಲ್ಲೇಶ್ವರಂ ಬಸ್ಸು ಹತ್ತಿದಳು. ಅವಳು ತನ್ನ ಆಪ್ತ ಸ್ನೇಹಿತೆ ಶೈಲಳ ಮನೆಗೆ ಬಂದಾಗ ಅವಳಮ್ಮ ಆಶ್ಚರ್ಯದಿಂದ ಬರಮಾಡಿಕೊಂಡರು. ಅವರಿಗೆ ಅಹಲ್ಯೆ ಎಂದಿನಂತೆ ಇಲ್ಲ ಅನಿಸಿತು. ಯಾಕೋ ಒಂದು ಥರ ಇದ್ದೀಯಲ್ಲ ಅಂತ ಒಂದು ಲೋಟ ಕಾಫಿ ಮುಂದಿರಿಸಿಟ್ಟು ಮಾತಿಗೆ ಶುರುವಿಟ್ಟರು. ಅಹಲ್ಯೆಗೆ ತನ್ನ ಸಮಸ್ಯೆಗಳನ್ನು ಹೇಗೆ ಹೇಳಬೇಕೋ ಅಂತ ತಿಳಿಯಲಿಲ್ಲ. ಅವಳು ಮೆಲ್ಲಗೆ ತನ್ನ ಹಾಗೂ ಶೇಖರನ ನಡುವೆ ನಡೆದ ವಿವಾದ, ಮಾತುಕತೆ ಮತ್ತೆ ಶೇಖರ ಮಾಡಿಸಿದ ಬಲವಂತ ಗರ್ಭಪಾತ ಎಲ್ಲವನ್ನೂ ಕಣ್ಣೀರು ಸುರಿಸುತ್ತಾ ಹೇಳಿದಳು. ನಾನು ಈಗಾಗಲೇ ಅಮೂಲ್ಯವಾದುದನ್ನು ಬೆಲೆ ತೆತ್ತಿದ್ದೇನೆ. ಅವರು ನನ್ನಿಂದ ಎಲ್ಲವನ್ನೂ ಕಸಿದುಕೊಂಡಿದ್ದಾರೆ. ಹಲವು ಬಗೆಯಲ್ಲಿ ಶಿಕ್ಷಿಸಿದ್ದಾರೆ ಆಂಟಿ. ನನ್ನ ಜೀವಂತವಿರಿಸಿ ಕೊಂದಿದ್ದಾರೆ ಆಂಟಿ. ಇನ್ನೂ ನಾನು ಅವರೊಟ್ಟಿಗೆ ಸಹಬಾಳ್ವೆ ಮಾಡಲು ಸಾಧ್ಯವಿಲ್ಲ. ನಾನು ನಾನಾಗಿ ಉಳಿದಿಲ್ಲ ಆಂಟಿ. ದಯವಿಟ್ಟು ನನಗೆ ಸಹಾಯ ಮಾಡಿ. ನಾನು ಅವನ ಅಹಂಕಾರದಿಂದ ದಬ್ಬಾಳಿಕೆಯಿಂದ ಬಿಡಿಸಿಕೊಳ್ಳಬೇಕು. ಊರಿನಲ್ಲಿದ್ದ ಅಪ್ಪ, ಅಮ್ಮ, ಅಣ್ಣನಿಗೆ ನನ್ನ ಸಮಸ್ಯೆ ಹೇಳಿದರೆ ಅವರು ಖಂಡಿತ ಒಪ್ಪಲಾರರು. ದಯವಿಟ್ಟು ನನಗೆ ಇರಲು ಒಂದು ಬಾಡಿಗೆ ರೂಮ್ ಬೇಕು. ಎಲ್ಲಾದರೂ ಇದ್ದರೆ ಕೂಡಲೇ ತಿಳಿಸಿರಿ. ಅವಳು ತಡೆಯಲಾಗದೆ ದುಃಖದಿಂದ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ಶೈಲಳ ಅಮ್ಮನಿಗೆ ನಿಜವಾಗಿಯೂ ಅಹಲ್ಯೆ ಆಘಾತಕ್ಕೆ ಒಳಗಾಗಿದ್ದಾಳೆ ಅಂತ ತೀವ್ರವಾಗಿ ಅನಿಸಿತು. ಆದರೂ ತಾಯಿಯ ಸ್ಥಾನದಲ್ಲಿದ್ದ ಅವರು ಅನುಭವದ ಒಂದೆರಡು ಮಾತುಗಳನ್ನು ಹೇಳಬೇಕೆಂದು ಹೇಳಿದರು. ಹೀಗೆ ದಿಢೀರನೆ ಮನೆಯಿಂದ ಹೊರಗೆ ಬಂದರೆ ಹೇಗೆ? ನಾಳೆ ಮದುವೆಯ ಸಂಬಂಧ ಮುರಿದು ಹೋದರೆ ಹೇಗೆ? ಅಪ್ಪ ಅಮ್ಮನಿಗೆ ಕಷ್ಟ ಅಲ್ಲವಾ ಅಹಲ್ಯೆ? ನೀನು ಸೂಕ್ಷ್ಮ ಮನಸ್ಸಿನವಳು ಅಂತ ನನಗೆ ಗೊತ್ತು. ಯಾವುದಕ್ಕೂ ಅವಸರದ ನಿರ್ಧಾರ ಸರಿ ಅಲ್ಲ. ನಿನ್ನ ಎದೆಯಲ್ಲಿ ಎಂತಹ ತೂತುಗಳಾಗಿವೆ ಅಂತ ನನಗೆ ಗೊತ್ತು. ದಯವಿಟ್ಟು ಇನ್ನೊಮ್ಮೆ ವಿಚಾರ ಮಾಡು. ನಿನಗೆ ಅಷ್ಟೂ ಸರಿ ಅನಿಸದಿದ್ದರೆ ನಮ್ಮ ಮಹಡಿಯಲ್ಲಿ ಎರಡು ಖೋಲಿಗಳು ಖಾಲಿ ಇವೆ. ನೀನು ಯಾವಾಗ ಬಂದರೂ ಸರಿ. ಇಲ್ಲ ಆಂಟಿ, ನಾನು ಗಟ್ಟಿ ನಿರ್ಧಾರ ಮಾಡಿದ್ದೇನೆ. ನನ್ನ ಮನಸ್ಸಿಗೆ ಒಡಲಿಗೆ ರಿಪೇರಿ ಮಾಡಲಾಗದ ಗಾಯಗಳಾಗಿವೆ. ಅವನೊಂದಿಗೆ ವಾದಿಸಿ ಪ್ರತಿವಾದಿಸಿ ಫಲವಿಲ್ಲ. ಅವನೊಬ್ಬ ತೀರಾ ಪ್ರಾಕ್ಟಿಕಲ್ ಆದ ಸ್ವಾರ್ಥ ಮನಸ್ಸುಳ್ಳ ಗಂಡಸು. ತಾನು ಮತ್ತು ತನ್ನ ಮಗಳು ಮಾತ್ರ ಸುಖವಾಗಿರಬೇಕೆಂಬುದು ಅವನ ಇಚ್ಛೆ. ಅದರಂತೆ ನಾವು ನಡೆದುಕೊಳ್ಳದಿದ್ದರೆ ಅವನು ನನ್ನನ್ನು ಧಿಕ್ಕರಿಸಿ ನಡೆಸಿಕೊಳ್ಳುತ್ತಾನೆ. ಇದು ಎಂದೂ ರಿಪೇರಿಯಾಗದ ದಾರಿ. ನಾನು ಸುಮ್ಮನೆ ಕವಲುದಾರಿ ಹುಡುಕಿಕೊಳ್ಳುವುದು ಸರಿ ಆಂಟಿ. ಶೇಖರ ವಿದೇಶಕ್ಕೆ ಹೋಗಲು ಎರಡೇ ದಿನ ಬಾಕಿ ಇರುವಾಗ ಅಹಲ್ಯೆ ಕಲ್ಲಾದಳು. ತನ್ನ ಪ್ರೀತಿಯ ಮೊಲದ ಮರಿ ಹಾಗೂ ತನ್ನ ಬಟ್ಟೆ ಬರೆಗಳೊಂದಿಗೆ ಅವಳು ಶಾಶ್ವತವಾಗಿ ಆ ಮನೆಗೆ ವಿದಾಯ ಹೇಳಿ ಬಂದಿದ್ದಳು. ತನ್ನ ಹೊಲವನ್ನು ಲೂಟಿ ಮಾಡಿದ ದಂಗೆಕೋರನಿಗೆ ಅವಳು ಪತ್ರ ಬರೆದಿಟ್ಟು ಸೀದಾ ಗೆಳತಿಯ ಮನೆಯ ಬಾಗಿಲಿಗೆ ಬಂದು ನಿಂತಳು. ಯಾವ ಕಾರಣಕ್ಕೂ ಹಿಂದಿರುಗಿ ಬರಲಾರೆ. ನನ್ನ ಕಾಲುದಾರಿಯನ್ನು ನಾನು ನಿರ್ಮಿಸಿಕೊಂಡಿರುವೆ. ಅಹಲ್ಯ.